ಭೂಮಿಯ ಆಕಾಶವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಪ್ರಿಯ ಪರಲೋಕದಲ್ಲಿರುವಂಥ ತಂದೆಯ ದೇವರೇ, ನಿಮ್ಮ ಉನ್ನತವಾದಂಥ ನಾಮಕ್ಕೆ, ನಿಮ್ಮ ಶ್ರೇಷ್ಠವಾದಂಥ ನಾಮಕ್ಕೆ ವಂದನೆಗಳು, ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೀನಿ ತಂದೆ. ಜಯಶಾಲಿ ಕನ್ನಡ ಕ್ರಿಶ್ಚಿಯನ್ ಟಿವಿ ಮೂಲಕ ನಿಮ್ಮ ವಾಕ್ಯಗಳನ್ನು ಕಲ್ತ್ಕೊಳ್ಳುವಂಥ ನಿಮ್ಮ ಮಕ್ಕಳಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಎಲ್ಲರನ್ನು ಆಶೀರ್ವದಿಸಿ. ಈ ಕರ್ನಾಟಕದಲ್ಲಿ ನಿಮ್ಮ ಪ್ರೀತಿಯನ್ನು, ನಿಮ್ಮ ಜ್ಞಾನವನ್ನು, ನಿಮ್ಮ ಉದ್ದೇಶವನ್ನು ಪ್ರತಿಯೊಬ್ಬರೂ ತಿಳಿದುಕೊಂಡು ಭಕ್ತರಾಗಿ ನೀತಿವಂತರಾಗಿ ಜೀವಿಸಿ ನಿಮ್ಮ ಪ್ರೀತಿಯನ್ನು ಸಮಾಜಕ್ಕೆ ಸಾರಿ ನೀವಿರುವಂಥ ಮಹಾಲೋಕವನ್ನು ಪಡೆದುಕೊಳ್ಳೋದಕ್ಕೆ ಸಹಾಯವನ್ನು ಅನುಗ್ರಹಿಸಬೇಕೆಂಬುದಾಗಿ ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ನಮ್ಮ ರಕ್ಷಕನೂ ಒಡೆಯನು ಪ್ರಪಂಚ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕಗಳಿಂದ ವಂದನೆಗಳನ್ನು ಸಮರ್ಪಿಸಿಕೊಳ್ತಾ ಇದ್ದೀನಿ. ಕಳೆದ ಭಾನುವಾರ ಮೀಟಿಂಗ್ ಇದ್ದಿದ್ದಕ್ಕೋಸ್ಕರ ಈ ಒಂದು ಅಂಶವನ್ನು ನಾನು ಮಾತನಾಡಿಲ್ಲ. ಬೆಂಗಳೂರು ಪಟ್ಟಣದಲ್ಲಿ ಒಂದು 2 ದಿನ ಮೀಟಿಂಗ್ ಏರ್ಪಾಟು ಮಾಡಿದ್ವಿ. ಶನಿವಾರ ಭಾನುವಾರ ಅದ್ಭುತವಾಗಿ ನಡೀತು. ಅದಕ್ಕೆ ಅನೇಕರು ಬಂದು ದೇವರ ವಾಕ್ಯವನ್ನು ತಿಳ್ಕೊಂಡಿದ್ದಾರೆ. ಅದಕ್ಕೆ ಹೋದ ಭಾನುವಾರ ನಾನು ಈ ಒಂದು ಅಂಶವನ್ನು ಮಾತನಾಡಬೇಕಾಗಿತ್ತು, ಮಾತನಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕಾಗಿತ್ತು, ಅವಕಾಶ ಸಿಗಲಿಲ್ಲ. ಆದ್ದರಿಂದ ಈ ಭಾನುವಾರ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಪ್ರಿಯರೇ, ಒಂದು ಪ್ರಾಮುಖ್ಯವಾದಂಥ ಒಂದು ಅಂಶ ಇದು. ಧರ್ಮಶಾಸ್ತ್ರ ಅವಶ್ಯಕತೆ, ಅದರ ಬಿಡುಗಡೆ, ಭಾಗ 10 ನಾನು ಮಾತನಾಡ್ತಾ ಇದ್ದೀನಿ. ಇದರಲ್ಲಿ ಪಸ್ಕ ಹಬ್ಬದ ವಿವರಣೆಯನ್ನು ಕುರಿತು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಪಸ್ಕ ಹಬ್ಬದ ಕುರಿತು, ಈ ಪಸ್ಕ ಹಬ್ಬವನ್ನು ಕುರಿತು 1ನೇ ಶತಮಾನದಲ್ಲಿ ಯೇಸು ಕ್ರಿಸ್ತನ ಕಾಲದಲ್ಲಿ ನಾವು ನೋಡ್ತಾ ಇರ್ತೀವಿ. ಯೇಸು ಕ್ರಿಸ್ತನು 12ನೇ ವಯಸ್ಸಿನಲ್ಲಿ ಇರುವಾಗ ಯೇಸು ಕ್ರಿಸ್ತನ ತಂದೆ ತಾಯಂದಿರು ಮರಿಯಳು, ಯೋಸೇಫನು ಇಬ್ಬರು ಆ ಒಂದು ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಒಂದು ಸಾರಿ ಲೂಕನ್ ಬರೆದ ಸುವಾರ್ತೆ 2ನೇ ಅಧ್ಯಾಯ 41ನೇ ವಚನವನ್ನು ನೋಡಿ ಪ್ರಿಯರೇ. ಆತನ ತಂದೆ ತಾಯಿಗಳು ಪ್ರತಿ ವರ್ಷವೂ ಪಸ್ಕ ಹಬ್ಬದ ಜಾತ್ರೆಗೆ ಯೆರೂಸಲೇಮಿಗೆ ಹೋಗುತ್ತಿದ್ದರು.
ಹೀಗಿರಲಾಗಿ ಆತನು 12 ವರ್ಷದವನಾಗಿದ್ದನು ಅಂತಿರುತ್ತೆ. ಪ್ರತಿ ವರ್ಷವೂ ಕೂಡ ಪಸ್ಕ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಹೋಗ್ತಾ ಇದ್ದಾರಂತೆ. ಯಾರು? ಯೇಸು ಕ್ರಿಸ್ತನ ತಾಯಿಯಾದ ಮರಿಯಮ್ಮಳು, ಯೋಸೇಫನು. ಅದೇ ರೀತಿಯಲ್ಲಿ ಅನೇಕರು ಆ ಒಂದು ಯೆರೂಸಲೇಮ್ ಪಟ್ಟಣಕ್ಕೆ ಹೋಗ್ತಾ ಇದ್ದಾರೆ ಪ್ರಿಯರೇ. ಯಾವುದನ್ನು ಆಚರಣೆ ಮಾಡೋದಕ್ಕೆ ಅಂದರೆ ಪಸ್ಕ ಹಬ್ಬವನ್ನು. ಈ ಪಸ್ಕ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಅವರು ಹೋಗ್ತಾ ಇದ್ದಾರೆ. ವರ್ಷಕ್ಕೊಂದು ಸಾರಿ ಈ ಒಂದು ಪಸ್ಕ ಹಬ್ಬವು ಆಚರಣೆ ನಡೀತಾ ಇದೆ ರೀ. ಏನ್ರಿ, ಇನ್ನೊಂದು ಮಾತನ್ನು ಕೂಡ ನೋಡೋಣ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಏನ್ರಿ 26ನೇ ಅಧ್ಯಾಯ 1ನೇ ವಚನ, 26ನೇ ಅಧ್ಯಾಯ 1ನೇ ವಚನ. ಯೇಸು ಈ ಮಾತುಗಳನ್ನೆಲ್ಲ ಹಾಡಿ ಮುಗಿಸಿದ ಮೇಲೆ ತನ್ನ ಶಿಷ್ಯರಿಗೆ, 2 ದಿವಸಗಳಾದ ಮೇಲೆ ಪಸ್ಕ ಹಬ್ಬ ಬರುತ್ತದೆಂದು ಬಲ್ಲಿರಿ, ಆಗ ಮನುಷ್ಯಕುಮಾರನನ್ನು ಸಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿ ಕೊಡೋಣವಾಗುವುದು ಎಂದು ಹೇಳಿದನು. ಅಂದರೆ ಯೇಸು ಕ್ರಿಸ್ತನು ಈ ಮಾತನ್ನು ನೆನಪಿಗೆ ತರ್ತಾ ಇದ್ದಾನೆ ತನ್ನ ಶಿಷ್ಯರಿಗೆ. ಈ ಪಸ್ಕ ಹಬ್ಬದ ಕಾಲದಲ್ಲಿ, ಹಬ್ಬದ ಸಮಯದ ಕಾಲದಲ್ಲಿ ಯೇಸು ಕ್ರಿಸ್ತನನ್ನು ಸಿಲುಬೆಗೆ ಒಪ್ಪಿಸುತ್ತಾರೆ, ಒಪ್ಪಿಸಿ ಕೊಲ್ಲುವರು ಎನ್ನುವಂಥ ಮಾತನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಪಸ್ಕ ಹಬ್ಬವನ್ನು ಆಚರಣೆ ಮಾಡುವಂಥ ಒಂದು ಪದ್ಧತಿ ಇಸ್ರಾಯೇಲ್ ಜನಾಂಗದವರಿಗೆ ಇದೆ ರೀ, ಯಹೂದ್ಯರಿಗೆ, ಇಸ್ರಾಯೇಲ್ ಜನಾಂಗದವರಿಗೆ ಈ ಪಸ್ಕ ಹಬ್ಬವು. ನಾವು ಕೂಡ ಪಸ್ಕ ಹಬ್ಬ ಪಸ್ಕ ಹಬ್ಬ ಅಂತ ನಾವು ವಾಕ್ಯಗಳನ್ನು ಓದಿದಾಗ ಏನು ಇದು ಪಸ್ಕ ಹಬ್ಬ, ಇದರಲ್ಲಿ ಏನು ಆಚರಣೆ ಇದೆ, ಏನು ಇದರಲ್ಲಿ ಇರುವಂಥ ವಿಶೇಷ ಏನು, ಇದರಲ್ಲಿ ಇರುವಂಥ ವಿಶೇಷ ಏನಿದೆ, ಈ ಪಸ್ಕ ಹಬ್ಬ ಯಾಕೆ ಆಚರಣೆ ಮಾಡಬೇಕು, ಯಾಕೆ ಈ ಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತ ಅನೇಕರಿಗೆ ಅನೇಕ ಪ್ರಶ್ನೆಗಳು ಉಂಟಾಗುತ್ತೆ ರೀ. ಈ ಪ್ರಶ್ನೆಗಳು ಬಂದಾಗ ನಾವು ಹುಡುಕೋದಿಲ್ಲ ರೀ, ಉತ್ತರ ಹುಡುಕೋದಿಲ್ಲ. ನಾವೇನು ಮಾಡ್ತೀವಿ, ಜಂಪ್ ಆಗ್ತೀವಿ. ಅಂದರೆ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ, ಅರ್ಥ ಮಾಡಿಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ವೇಳೆ ಪ್ರಶ್ನೆ ಬಂತು ನಮಗೆ, ಈ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಒಂದು ವೇಳೆ ಪಾಸ್ಟರ್ಗಳಿಗೆ ಇಲ್ಲ ಹಿರಿಯರಿಗೆ ಯಾರಿಗಾದರೂ ಕೇಳಿದಾಗ ಅವರು ಕೂಡ ಒಂದೊಂದು ಉತ್ತರವನ್ನು ಕೊಟ್ಟು ಸರಿ ಮಾಡ್ತಾ ಇರ್ತಾರೆ. ಆದರೆ ಯಾರು ಯಾವ ರೀತಿ ಅಂದ್ಕೊಂಡ್ರೂ ಪರವಾಗಿಲ್ಲ, ನಿಜವಾಗ್ಲೂ ದೇವರ ಭಕ್ತರು, ನಿಜವಾಗ್ಲೂ ಕ್ರೈಸ್ತರು, ನಿಜವಾಗ್ಲೂ ಯೇಸು ಕ್ರಿಸ್ತನನ್ನು ನಂಬಿರುವಂಥ ಕ್ರೈಸ್ತರು ಅಂತ ನೀವು ಅಂದುಕೊಂಡ್ರೆ ಖಂಡಿತವಾಗಿ ದೇವರ ವಾಕ್ಯವನ್ನು ನೀವು ಪರಿಶೀಲನೆ ಮಾಡಿ. ಕ್ರೈಸ್ತರಿಗೆ ಒಂದು ನಿರೀಕ್ಷಣೆ ಇದೆ, ನಾವೆಲ್ಲರೂ ಸತ್ತ ನಂತರ ಪರಲೋಕಕ್ಕೆ ಹೋಗ್ತೀವಿ ಅಂತ.
ಆ ಒಂದು ನಿರೀಕ್ಷಣೆ ನಿಜವಾಗಬೇಕಂದ್ಕೊಂಡ್ರೆ ಖಂಡಿತವಾಗಿ ನಾವು ಪರಿಶೋಧನೆ ಮಾಡಬೇಕು, ಧ್ಯಾನಿಸಬೇಕು, ಪಾಲಿಸ್ಬೇಕು ಪ್ರಿಯರೇ. ಇವಾಗ ಪಸ್ಕ ಹಬ್ಬ ಅಂದರೆ ಏನು? ಈ ಹಬ್ಬವನ್ನು ಯಾರ ಮೂಲಕ ಪ್ರಾರಂಭವಾಯಿತು? ಯಾವ ಕಾಲದಲ್ಲಿ ಪ್ರಾರಂಭವಾಯಿತು? ಈ ಹಬ್ಬವು, ಈ ಪಸ್ಕ ಹಬ್ಬವು ಯಾರ ಮೂಲಕ ಪ್ರಾರಂಭವಾಯಿತು ಅಂತ ಒಂದು ಸಾರಿ ನೀವು ಬರ್ಕೊಳ್ಳಿ. ಯಾವ ಕಾಲದಲ್ಲಿ ಪ್ರಾರಂಭವಾಯಿತು ಏನ್ರಿ, ಯಾರ ಮೂಲಕ, ಯಾವ ಕಾಲದಲ್ಲಿ, ಯಾಕೆ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ ಅಂತ ಕೊಟ್ಟರು, ಯಾವ ರೀತಿ ಅವರು ಆಚರಣೆ ಮಾಡಿದ್ರು, ಹೊಸ ಒಡಂಬಡಿಕೆ ಬಂದ ನಂತರ ಯಾವ ರೀತಿ ಇದು ಬದಲಾವಣೆ ಹೊಂದುತ್ತಾ ಇದೆ, ಇವೆಲ್ಲವನ್ನು ಕೂಡ ನಾವು ಏನು ಮಾಡಬೇಕಂದ್ರೆ ಮೊದಲು ಪ್ರಶ್ನೆ ಹಾಕ್ಕೊಳ್ಬೇಕು, ಆನಂತರ ಅದಕ್ಕೆ ಉತ್ತರವನ್ನು ಹುಡುಕ್ಬೇಕು ಪ್ರಿಯರೇ. ಪ್ರಶ್ನೆ ಹಾಕಿಕೊಂಡು ಆ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಹುಡುಕಿ ಆ ಒಂದು ವಚನಗಳಲ್ಲಿರುವಂಥ ಭಾವನೆಗಳನ್ನು, ಉದ್ದೇಶಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನೋಡಿ, ಕ್ರಿಸ್ತ ಪೂರ್ವದಲ್ಲಿ ಪ್ರಿಯರಾದ ದೇವರ ಮಕ್ಕಳಿರ ಮೋಶೆ ಕಾಲದಲ್ಲಿ ಈ ಒಂದು ಪಸ್ಕ ಹಬ್ಬವು ಆಚರಣೆ ಮಾಡಿ ಅಂತ ಕೊಡಲ್ಪಟ್ಟಿದೆ. ಮೋಶೆ ಮೂಲಕ ಈ ಒಂದು ಹಬ್ಬವನ್ನು ತಂದೆಯಾದ ದೇವರು ಇಸ್ರೇಲ್ ಜನಾಂಗದವರಿಗೆ ನೇಮಕ ಮಾಡಿದ್ರು. ಕ್ರಿಸ್ತ ಪೂರ್ವ 1445ರಲ್ಲಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ ಅಂತಂದು ಮೋಶೆ ಮೂಲಕ ನೇಮಕ ಮಾಡಿದ್ರು. ಪಸ್ಕ ಹಬ್ಬ ಅಂದರೆ ಏನು ಅಂತ ನೋಡುವಾಗ ಇದಕ್ಕೆ ಅರ್ಥ ಏನಂತಂದರೆ, ಸಂಹಾರಕ ದೂತನು ತಂದೆಯಾದ ದೇವರು, ಸಂಹಾರಕ ದೂತನನ್ನು ತಂದೆಯಾದ ದೇವರು ಐಗುಪ್ತ ದೇಶದಲ್ಲಿರುವಂಥ ಪ್ರತಿ ಕುಟುಂಬದಲ್ಲಿ ಚೊಚ್ಚಲ ಮಕ್ಕಳನ್ನು ಕೊಂದಾಕಬೇಕು, ಸಂಹಾರ ಮಾಡಬೇಕು ಅಂತ ತಂದೆಯಾದ ದೇವರು ಸಂಹಾರಕ ದೂತನನ್ನು ಕಳಿಸ್ಕೊಡ್ತಾನೆ. ಅಂದರೆ ಸಂಹಾರಕ ದೂತನನ್ನು ಕಳಿಸಿಕೊಟ್ಟಾಗ ಇಸ್ರಾಯೇಲ್ ಜನಾಂಗದವರಿಗೆ ಪ್ರತಿ ಮನೆಯಲ್ಲಿ ಒಂದು ವರ್ಷದ ಕುರಿಮರಿಯನ್ನು ಅಥವಾ ಆಡು ಮರಿಯನ್ನು ಬಲಿ ಕೊಟ್ಟು ಆ ರಕ್ತವನ್ನು, ಕುರಿಮರಿ ಇದೆ ನೋಡಿ, ಈ ಕುರಿಮರಿಯನ್ನು ಬಲಿ ಕೊಟ್ಟು ಆ ರಕ್ತವನ್ನು ಬಾಗಿಲು ಪಟ್ಟಿಗೆ ಹಚ್ಚಿರಿ ಅಂತ ಹೇಳಿರ್ತಾನೆ. ಈ ರಕ್ತವನ್ನು ನೋಡಿ ಸಂಹಾರಕ ದೂತನು ಏನು ಮಾಡ್ತಾನಂದರೆ ದಾಟಿ ಹೋಗ್ತಾನೆ. ಐಗುಪ್ತ ದೇಶದಲ್ಲಿ ಇಸ್ರಾಯೇಲ್ ಜನಾಂಗದವರಿದ್ದಾರೆ, ಐಗುಪ್ತ ದೇಶದಲ್ಲಿ ಅನ್ಯರು ಇದ್ದಾರೆ. ಇದು ಯಾಕೆ ನಡೀತಾ ಇದೆ ಎನ್ನುವಂಥದ್ದನ್ನು ನಾವು ನೋಡೋಣ ಆಮೇಲೆ. ದಾಟಿ ಹೋಗುವಂಥದ್ದು ಅಂದರೆ ಪಸ್ಕ ಹಬ್ಬ. ಪಸ್ಕ ಹಬ್ಬ ಅಂದರೆ, ಪಸ್ಕ ಅಂದರೆ ದಾಟಿ ಹೋಗುವಂಥದ್ದು.
ಇಲ್ಲ ಅವ್ರನ್ನ ಬಿಟ್ಟು ಹೋಗುವಂಥದ್ದು, ಸಂಹಾರ ಮಾಡದೆ ಅವರನ್ನು ಬಿಟ್ಟು ಹೋಗುವಂಥದ್ದು. ಪರಿಶುದ್ಧ ಗ್ರಂಥದಲ್ಲಿ ನಾವು ಆಲೋಚನೆ ಮಾಡುವಾಗ ಅರ್ಥ ಆಗುತ್ತೆ. ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ ಅಂತ ತಂದೆಯಾದ ದೇವರು ಇಸ್ರಾಯೇಲ್ ಜನಾಂಗದವರಿಗೆ ಒಪ್ಪಿಸಿದ್ದಾನೆ. ವಿಮೋಚನೆ ಕಾಂಡ 12ನೇ ಅಧ್ಯಾಯ 1ನೇ ವಚನದಿಂದ, ವಿಮೋಚನೆ ಕಾಂಡ 12ನೇ ಅಧ್ಯಾಯ 1ನೇ ವಚನದಿಂದ ಈ ಮಾತನ್ನು ನೋಡೋಣ ಪ್ರಿಯರೇ. ಐಗುಪ್ತ ದೇಶದಲ್ಲಿ ಯೆಹೋವನು ಮೋಶೆ ಆರೋನನ ಸಂಗಡ ಮಾತನಾಡಿ, ಎಲ್ಲ ಮಾಸಗಳಲ್ಲಿ ಇದೇ ನಿಮಗೆ ಆದಿಮಾಸವಾಗಿರಬೇಕು, ಇದೇ ನಿಮಗೆ ಪ್ರತಿ ವರ್ಷದ ಮೊದಲನೆಯ ತಿಂಗಳಾಗಿರಬೇಕು. ಇದರ ವಿಷಯದಲ್ಲಿ ನೀವು ಇಸ್ರಾಯೇಲ್ಯರ ಸಮೂಹಕ್ಕೆಲ್ಲ ಅಪ್ಪಣೆ ಮಾಡಬೇಕಾದದ್ದೇನೆಂದರೆ, ಈ ತಿಂಗಳಿನ 10ನೆಯ ದಿನದಲ್ಲಿ ನಿಮ್ಮ ನಿಮ್ಮ ಗೋತ್ರಗಳ ಪ್ರತಿಯೊಂದು ಮನೆಯವರು ಒಂದೊಂದು ಕುರಿಮರಿಯನ್ನಾಗಲಿ ಆಡುಮರಿಯನ್ನಾಗಲಿ ತೆಗೆದುಕೊಳ್ಳಬೇಕು. ಕುಟುಂಬವು ಚಿಕ್ಕದಾಗಿದ್ದು ಪೂರ ಒಂದು ಮರಿಯನ್ನು ತಿನ್ನುವುದಕ್ಕೆ ಆಗದೆ ಹೋದ ಪಕ್ಷಕ್ಕೆ ನೆರೆಮನೆಯ ಕುಟುಂಬದೊಂದಿಗೆ ಸೇರಿ ಒಬ್ಬೊಬ್ಬನು ಇಷ್ಟಿಷ್ಟು ತಿನ್ನುವನೆಂದು ಗೊತ್ತು ಮಾಡಿಕೊಂಡು ಜನಗಳ ಸಂಖ್ಯಾನುಸಾರವಾಗಿ ಮರಿಗಳನ್ನು ತೆಗೆದುಕೊಳ್ಳಲಿ. ಆ ಮರಿಯು ಪೂರ್ಣಾಂಗವಾದ ಒಂದು ವರ್ಷದ ಗಂಡಾಗಿರಬೇಕು. ಕುರಿಗಳಿಂದಾಗಲಿ ಆಡುಗಳಿಂದಾಗಲಿ ಅದನ್ನು ತೆಗೆದುಕೊಳ್ಳಬಹುದು. ಈ ತಿಂಗಳಿನ 14ನೆಯ ದಿನದವರೆಗೆ ಅವುಗಳನ್ನು ಇಟ್ಟುಕೊಂಡಿದ್ದು, ಆ ದಿನದ ಸಂಜೆ ವೇಳೆಯಲ್ಲಿ ಇಸ್ರಾಯೇಲ್ಯರ ಸಮೂಹದವರೆಲ್ಲರೂ ತಮ್ಮ ತಮ್ಮ ಕೂಟಗಳಲ್ಲಿ ಕೊಯ್ಯಬೇಕು. ಅವರು ಅವುಗಳ ರಕ್ತದಲ್ಲಿ ಸ್ವಲ್ಪ ತೆಗೆದು ತಾವು ಭೋಜನವನ್ನು ಮಾಡುವ ಮನೆ ಬಾಗಿಲಿನ ಎರಡು ನಿಲುವು ಕಂಬಗಳಿಗೂ ಮೇಲಿನ ಪಟ್ಟಿಗೂ ಹಚ್ಚಬೇಕು. ಆ ರಾತ್ರಿಯಲ್ಲಿಯೇ ಮಾಂಸವನ್ನು ಭೋಜನ ಮಾಡಬೇಕು. ಅದನ್ನು ಬೆಂಕಿಯಲ್ಲಿ ಸುಟ್ಟು ಹುಳಿಯಿಲ್ಲದ ರೊಟ್ಟಿಗಳ ಮತ್ತು ಕಹಿಯಾದ ಪಲ್ಯಗಳ ಸಂಗಡ ಊಟ ಮಾಡಬೇಕು. ಅಂದರೆ ಈ ಪಸ್ಕ ಹಬ್ಬವನ್ನು ಆಚರಣೆ ಮಾಡಿ ಅಂತ ಹೇಳಿದ್ದಾನೆ. ಪಸ್ಕವನ್ನು ಒಂದು ವರ್ಷದ ಆಡು ಮರಿಯಾಗಿರ್ಬೋದು ಅಥವಾ ಕುರಿ ಮರಿಯಾಗಿರ್ಬೋದು, ಒಂದು ವರ್ಷದ ಒಂದು ಪರಿಶುದ್ಧವಾದಂಥ ಒಂದು ಪ್ರಾಣಿಯನ್ನು ನೀವು ಬಲಿ ಕೊಡಿ ಅಂತ. ಬಲಿ ಕೊಟ್ಟ ನಂತರ ಬಾಗಿಲಿಗೆ ಕಂಬ ಇರ್ತಲ್ಲ, ಈ ಕಡೆ ನಿಲುವು ಕಂಬ, ಈ ಕಡೆ ಈ ಕಡೆ, ಆ ಕಂಬಕ್ಕೆ ನೀವು ಹಚ್ಚಿರಿ, ರಕ್ತವನ್ನು ಹಚ್ಚಿರಿ ಅಂತ. ಅದೇ ರೀತಿಯಲ್ಲಿ ಮೇಲೆ ಪಟ್ಟಿ ಇರುತ್ತೆ ನೋಡಿ, ಆ ಪಟ್ಟಿಗೆ ಕೂಡ ರಕ್ತವನ್ನು ಹಚ್ಚಿರಿ ಅಂತ. ಯಾಕೆ ಇದನ್ನು ಹಚ್ಚಬೇಕಂತಂದರೆ, ಇಸ್ರಾಯೇಲ್ ಜನರು ಐಗುಪ್ತ ದೇಶದಿಂದ ಬಿಡುಗಡೆ ಹೊಂದಬೇಕು. ಎರಡನೇದಾಗಿ, ಐಗುಪ್ತ ದೇಶದಲ್ಲಿರುವಂಥ ಪ್ರತಿ ಕುಟುಂಬದವರ ಚೊಚ್ಚಲ ಮಗನನ್ನು ಸಂಹಾರ ಮಾಡೋದಕ್ಕೆ ಸಂಹಾರ ದೂತನನ್ನು ಕಳಿಸ್ಕೊಡ್ತಾ ಇದ್ದಾರೆ. ಸಂಹಾರ ದೂತನನ್ನು. ಆ ಇಸ್ರಾಯೇಲ್ ಜನಾಂಗದವರು ಐಗುಪ್ತ ದೇಶದಲ್ಲಿದ್ದಾರೆ. ಐಗುಪ್ತ ದೇಶದಲ್ಲಿರುವಂಥ ಇವರನ್ನು ಕಾಪಾಡಬೇಕು, ಇಸ್ರಾಯೇಲ್ ಜನಾಂಗದವರನ್ನು ಕಾಪಾಡಬೇಕು. ಐಗುಪ್ತ ದೇಶದಲ್ಲಿರುವಂಥ ಆ ಪ್ರಜೆಗಳಿಗೆ ಬುದ್ಧಿ ಕಲಿಸ್ಬೇಕು. ಯಾಕೆ ಅವ್ರ ಮೇಲೆ ಅಷ್ಟು ಕೋಪ ಇಟ್ಕೊಂಡಿದ್ದಾನೆ ದೇವರು? ಯಾಕೆ ಅವ್ರ ಮೇಲೆ ಅಷ್ಟು ಕೋಪ ಇಟ್ಕೊಂಡಿದ್ದಾನೆ ದೇವರು? ಅಂದರೆ ಇಸ್ರೇಲ್ ಜನಾಂಗದವರು ಮಾತ್ರ ದೇವ್ರ ಮಕ್ಕಳ? ಅವ್ರು ಯಾರು ಕೂಡ ದೇವ್ರ ಮಕ್ಕಳಲ್ವಾ? ಭೂಮಿಯ ಮೇಲೆ ಹುಟ್ಟಿರುವಂಥ ಸರ್ವ ಮಾನವರು ದೇವರ ಮಕ್ಕಳು ಪ್ರಿಯರೇ. ಭೂಮಿಯ ಮೇಲೆ ಎಷ್ಟು ಮಂದಿ ಮಾನವರಿದ್ದಾರೋ ಅವರೆಲ್ಲರೂ ಕೂಡ ಸಾಕ್ಷಾತ್ತು ದೇವರ ಮಕ್ಕಳು. ದೇವರ ಮಕ್ಕಳಾಗಿರುವಾಗ ಅವರನ್ನು, ಅಂದರೆ ಐಗುಪ್ತ ದೇಶದಲ್ಲಿರುವಂಥ ಆ ಮನುಷ್ಯರಿಗೆ ಪ್ರತಿ ಕುಟುಂಬದಲ್ಲಿ ಚೊಚ್ಚಲ ಮಕ್ಕಳನ್ನು ಸಂಹರಿಸಬೇಕು ಅಂತ ಸಂಹಾರ ದೂತನನ್ನು ಕಳಿಸಿ ಚೊಚ್ಚಲ ಮಕ್ಕಳನ್ನು ಕೊಂದಾಕಿದ್ದಾನೆ ಪ್ರಿಯರೇ ದೇವರು. ಯಾಕೆ ಕೊಂದಾಕಿದ್ದಾನೆ ದೇವರು? 12ನೇ ಅಧ್ಯಾಯ 21ನೇ ವಚನವನ್ನು ನೋಡೋಣ ಪ್ರಿಯರೇ. ಆಗ ಮೋಶೆಯು ಇಸ್ರಾಯೇಲ್ಯರ ಹಿರಿಯರೆಲ್ಲರೂ ಕೂಡ ಕರೆಸಿ ಅವರಿಗೆ, ನೀವು ನಿಮ್ಮ ನಿಮ್ಮ ಕುಟುಂಬಗಳಿಗೋಸ್ಕರ ಹಿಂಡಿನಿಂದ ಮರಿಗಳನ್ನು ತೆಗೆದುಕೊಂಡು ಪಸ್ಕ ಹಬ್ಬಕ್ಕೆ ಕೊಯ್ಯಿರಿ ಮತ್ತು ಹಿಸೋಪು ಗಿಡದ ಬರಲನ್ನು ತೆಗೆದುಕೊಂಡು ಬಟ್ಟಲಿನಲ್ಲಿರುವ ಆ ರಕ್ತದಲ್ಲಿ ಅದ್ದಿ ಬಾಗಲಿನ ಮೇಲಣ ಪಟ್ಟಿಗೂ ಎರಡು ನಿಲುವು ಕಂಬಗಳಿಗೂ ಹಚ್ಚಬೇಕು. ತರುವಾಯ ನಿಮ್ಮಲ್ಲಿ ಒಬ್ಬರು ಸೂರ್ಯೋದಯದೊಳಗಾಗಿ ಬಾಗಿಲಿನಿಂದ ಹೊರಗೆ ಹೋಗಕೂಡದು. ಯೆಹೋವನು ಐಗುಪ್ತರನ್ನು ಹತ ಮಾಡುವುದಕ್ಕೆ ದೇಶದ ನಡುವೆ ಹಾದು ಹೋಗುವ ನಿಮ್ಮ ನಿಮ್ಮ ಮನೆ ಬಾಗಿಲಿನ ಮೇಲಣ ಪಟ್ಟಿಯಲ್ಲಿಯೂ ಎರಡು ನಿಲು ಕಂಬಗಳಲ್ಲಿಯೂ ಆ ರಕ್ತವನ್ನು ಕಂಡು ಮುಂದಕ್ಕೆ ದಾಟಿ ಹೋಗುವನು. ನಿಮ್ಮ ಪ್ರಾಣ ತೆಗೆಯುವುದಕ್ಕೆ ಸಂಹಾರಕನು ನಿಮ್ಮ ಮನೆಗಳಲ್ಲಿ ಬರಗೊಡಿಸುವುದೇ ಇಲ್ಲ. ಇದು ನಿಮಗೂ ನಿಮ್ಮ ಸಂತತಿಯವರಿಗೂ ಶಾಶ್ವತವಾದ ನಿಯಮವೆಂದು ಆಚರಿಸಬೇಕು. ಯೆಹೋವನು ತನ್ನ ಮಾತಿನ ಮೇರೆಗೆ ನಿಮಗೆ ಕೊಡುವ ದೇಶಕ್ಕೆ ನೀವು ಬಂದಾಗ ಈ ಆಚಾರವನ್ನು ನಡೆಸಬೇಕು. ಈ ಆಚಾರವನ್ನು ನಡೆಸಬೇಕು. ಇಸ್ರಾಯೇಲ್ ಜನಾಂಗದವರನ್ನು ಕಾಪಾಡೋದಕ್ಕೆ ತಂದೆಯಾದ ದೇವರು ಐಗುಪ್ತ ದೇಶದಲ್ಲಿ ಮಾಡುವಂಥ ಒಂದು ದೊಡ್ಡ ಕಾರ್ಯಕ್ರಮ. ಈ ಐಗುಪ್ತ ದೇಶದಲ್ಲಿ ಅನೇಕ ಮಂದಿ ಪ್ರಜೆಗಳಿದ್ದಾರೆ, ಅನೇಕ ಮಂದಿ ಪ್ರಜೆಗಳು. ಆ ಪ್ರಜೆಗಳಲ್ಲಿ ಪ್ರತ್ಯೇಕವಾಗಿ ಇಸ್ರಾಯೇಲ್ ಜನಾಂಗದವರನ್ನು ಕಾಪಾಡ್ತಾ ಇದ್ದಾನೆ ದೇವರು. ಇಸ್ರಾಯೇಲ್ ಜನಾಂಗದವರನ್ನು ಕಾಪಾಡೋದಕ್ಕೆ ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾನೆ ದೇವರು. ಪ್ರತಿಯೊಬ್ಬರು ಗಮನಿಸಬೇಕು ಪ್ರಿಯರೇ, ಇಸ್ರಾಯೇಲ್ ಜನಾಂಗದವ್ರಿಗೆ ಮಾತ್ರ ಯಾಕೆ ಕಾಪಾಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ? ಅಲ್ಲಿರುವಂಥ ಪ್ರಜೆಗಳು ಎಲ್ಲರನ್ನೂ ಕೂಡ ಕಾಪಾಡಬಹುದಲ್ವಾ ಅಂತ ನೀವು ಗಮನ ಕೊಟ್ಟಾಗ ನಿಮಗೆ ಪ್ರಶ್ನೆಗಳನ್ನು ಉಂಟಾಗುತ್ತೆ. ಆಲೋಚನೆ ಮಾಡಿದಾಗ ನಿಮಗೆ ಪ್ರಶ್ನೆಗಳು ಉಂಟಾಗುತ್ತೆ ರೀ.
ಪ್ರಶ್ನೆಗಳು ಉಂಟಾದಾಗ, ಪ್ರಶ್ನೆಗಳು ನಮ್ಮ ಹೃದಯದಲ್ಲಿ ಉಂಟಾದಾಗ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಿದರೆ ಖಂಡಿತವಾಗಿ ಅದಕ್ಕೆ ಸಮಾಧಾನ, ಉತ್ತರ ಸಿಗೇ ಸಿಗುತ್ತೆ ರೀ. ತಂದೆಯಾದ ದೇವರು ಒಂದು ವೇಳೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾನಂತಂದರೆ ಅದರಿಂದ ಒಳ್ಳೆದಿದೆ ರೀ. ಯಾರಿಗೂ ಮೋಸ ಮಾಡೋದಿಲ್ಲ ರೀ ಆತನು. ಭೂಮಿಯ ಮೇಲೆ ಹುಟ್ಟಿರುವಂಥ ಎಲ್ಲರೂ ಕೂಡ ಸಾಕ್ಷಾತ್ತು ತಂದೆಯಾದ ಪರಮಾತ್ಮನ ಮಕ್ಕಳು. ತಂದೆಯಾದ ಪರಮಾತ್ಮನ ಮಕ್ಕಳಾಗಿರುವಾಗ ತಂದೆಯಾದ ಪರಮಾತ್ಮನು ಒಬ್ಬರಿಗೆ ಒಳ್ಳೆಯದನ್ನು ಮಾಡಿ.